ಇಂಥ ಸಂಬಂಧ ಮಾಡಕ್ಕೆ ನೀನ್ ಪುಣ್ಯ ಮಾಡಿದೆ, ಅದಕ್ಕೆ ವರದಕ್ಷಿಣೆ ಜೊತೆಗೆ ಎಲ್ಲ ಕೊಟ್ಟಿದ್ದಾರೆ. ನಮ್ ಸಂಬಂಧ ಮಾಡಿದವ್ರು ಎಲ್ಲಾ ಕೊಡ್ತೀನಿ ಅಂತ ಹೇಳಿ ಕೊನೆಗೆ ಕೈ ಎತ್ಬಿಟ್ರು.
ಏನ್ ಎಲ್ರು ಹರಟೆ ಹೊಡಿತಾ ಕೂತಿದ್ದೀರಲ್ಲ, ಫಸ್ಟ್ ನೈಟ್ಗೆ ರೂಮ್ ಗಂಡು ಬಿಡ್ಬೇಕು, ಮುಹೂರ್ತ ಟೈಮ್ ಐತೆ, ಎಲ್ರು ಹೇಳಿ ಹೇಳಿ.
ಎದ್ದೇಳಿ, ಎದ್ದೇಳಿ, ಎದ್ದೇಳಿ.
ಹೊಸ ಬಾಳ್ಗೆ ಕಾಲಿಟ್ಟು ಜಾರ್ ಬೀಳ್ತಾ ಇದ್ಯಾ? ಇದ್ ನಿನ್ಗೆ ಫಸ್ಟ್ ನೈಟ್, ಮೊದಲನೇ ರಾತ್ರಿ, ಹೊಸ ಅನುಭವ.
ಹ್ಮ್
ಅವ್ರೇನಾರು ತಪ್ಪಾಗಿ ನಡ್ಕೊಂಡ್ರೆ ಸಹಿಸ್ಕೋಬೇಕು, ಆಯ್ತಾ?
ಹ್ಮ್ ಹ್ಮ್
ಜೋರಾಗಿ ಕಿರ್ಚ್ಕೋಬೇಡ, ಅಕ್ಕಪಕ್ಕದವರೆಲ್ಲ ಮಲ್ಕೊಂಡಿರ್ತಾರೆ, ಅವ್ರಿಗೆಲ್ಲ ತೊಂದ್ರೆ ಕೊಡ್ಬೇಡ. ಆ
ಹ್ಮ್
ಹೊಡೆದ್ರು ಸಹಿಸ್ಕೋಬೇಕು,
ಜಿಗ್ಟಿದ್ರು ಸಹಿಸ್ಕೋಬೇಕು,
ಆಗಲ್ಲ ಅಂತ ಅನ್ಬಾರ್ದು.
ಹ್ಮ್ ಹ್ಮ್
ಸತಿ ಭಕ್ತಿಯಿಂದ ನಡ್ಕೋಬೇಕು. ಹೋಗು
ನಾಚ್ಕೋಬೇಡ, ಹೋಗು.
ಹ್ಮ್
ಹೋಗು.
ಹೋಗಲ್ಲ ಅಂತ ಹೇಳ್ಬಾರ್ದು, ಹೋಗು.
ಬೇಡ ಬೇಡ, ನನಗೆ
ನಾಚ್ಕೋತ ನೋಡಿ ಹೆಂಗ್ ನಾಚ್ಕೋತಾನೆ.
ತುಂಬಾ ನಾಚ್ಕೋತಾನೆ, ಹೋಗಪ್ಪ.
ಹೆದರಿಕೆ ಆಗುತ್ತೆ, ಬೇಡ
ಊರಿನೊಳಗಡೆ ತಳ್ಬಿಟ್ವಿ.
ಬೇಡ. ಸತಿಯೇ ದೈವ.
ಶೀಘ್ರಮೇವ ಸುಪುತ್ರಿ ಪ್ರಾಪ್ತಿರಸ್ತು. ಮೇಲೇಳು ಮುರಳಿ ಮೋಹನ ಮೂರ್ತಿ.
ಹ್ಮ್
ಅವತ್ತು ನಿನ್ ಹತ್ರ ಚಾಲೆಂಜ್ ಮಾಡಿದ್ದೆ, ಜ್ಞಾಪಕ ಇದ್ಯಾ?
ಹ್ಮ್
ನಿನ್ನ ಕುತ್ತಿಗೆಗೆ ತಾಳಿ ಕಟ್ತೀನಿ ಅಂತ ಹೇಳಿದ್ದೆ, ಕಟ್ಟದೆ. ಈಗ್ಲಾದ್ರೂ ನಾನ್ ಯಾರು ಅಂತ ಗೊತ್ತಾಯ್ತಾ?
ನೀವ್ಯಾರು ಅಂತ ನಂಗೆ ಗೊತ್ತಾಯ್ತು, ಆದ್ರೆ ನಾನ್ಯಾರು ಅಂತ ನೀವ್ ತಿಳ್ಕೊಬೇಕಲ್ವೇ?
ತಿಳ್ಕೊಳ್ಳೋದೇನಿದೆ, ಇವತ್ತಿಂದ ನಿನ್ನ ಬದುಕು ನನ್ನ ಕಾಲಡಿಲಿ.
ಹೌದು, ಪಂದ್ಯದಲ್ಲಿ ಸೋತೋರ್ನ ಏನಂತಾರೆ?
ಹ, ಇನ್ನೇನಂತಾರೆ, ಹೇಡಿ ಅಂತಾರೆ.
ಹಾ, ಅಯ್ಯೋ ಮಾಹಿಡಿ ದಡ್ಡಮ್ಮ, ಪಂದ್ಯದಲ್ಲಿ ಸೋತಿದ್ ನಾನಲ್ವೇ ನೀನು.
ಏನು ಏನ್ ಮಾತಾಡ್ತಿದ್ಯಾ?
ಕನ್ನಡ, ಅಚ್ಚ ಕನ್ನಡ, ಕುವೆಂಪು ಕನ್ನಡ. ಅಯ್ಯೋ ತಾರ್ಲೆ ತಗಡಮ್ಮ, ಅವತ್ ನೀನ್ ಅಂತರ್ ಮಂತರ್ ಜಂತರ್ ನೀರ್ ಕುಡ್ಸೋದಕ್ ಟ್ರೈ ಮಾಡಿದ್ಯಲ್ಲ, ಅದನ್ನ ನಾನ್ ಕುಡಿಲಿಲ್ವೇ?
ಆ?
ಕುಡ್ದು ಒಂಥರ ನಾಟಕ ಮಾಡ್ದೆ, ಹೆಣ್ಣು ನುಲ್ದಂಗ್ ನುಲ್ದೆ, ಅದನ್ನ ನಿನ್ ನಂಬ್ದೆ. ನೀನ್ ಒಂದೊಂದ್ ದಬ್ಬಾಳ್ಕೆಗೂ ತಲೆ ಅಲ್ಲಾಡಿಸ್ತಾ ನಿನ್ ರೂಟಲ್ಲೇ ನಿಂಗ್ ತಿರುಗೇಟ್ ಕೊಟ್ಟೆ. ನೋಡು, ಇದು ತಾಳಿ, ಇದು ನಿನ್ ಕುತ್ತಿಗೆಲಿದ್ರೇನೆ ಚಂದ.
ಆ?
ಈಗ ನಾನ್ ನಿನ್ ಗಂಡ, ನೀ ನನ್ ಹೆಂಡ್ತಿ.
ಹ?
ಹಾ, ಹೀಗ್ ಹೇಳು, ಆ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ, ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ನೀರು, ಈ ಮೂರಕ್ಕೂ ನಿನಗಿರೋ ಲಿಂಕ್ ಏನು ಹೇಳು.
ನೀನ್ ಏನ್ ಮಾಡಿದ್ರು ನಾನ್ ಹೇಳಲ್ಲ.
ಹೇಯ್, ನೀ ಮೊಂಡು ಅಂದ್ರೆ ನನ್ ಜಗಮೊಂಡು. ನಿನ್ನಿಂದ ನಿಜ ಹೊರ ತೆಗೆಯೋದಕ್ಕೆ ನಾನು ಏನ್ ಮಾಡೋದಕ್ಕೂ ಹೆಸಲ ಹೇಳು.
ನಾನ್ ಹೇಳಲ್ಲ ಅಂದ್ರೆ ಹೇಳಲ್ಲ.
ಏಯ್, ಇದೇ ಇದೇ ದಬ್ಬಾಳಿಕೆ ನನ್ಗಾಗಲ್ಲ ಅನ್ನೋದು. ಈ ಅಹಂಕಾರ ದೌರ್ಜನ್ಯ ನನ್ಗೆ ಹಿಡ್ಸಲ್ಲ. ಅದಕ್ಕೆ ಗಂಡಸರ್ ಅಟ್ಟಹಾಸನ ನಿರ್ಮೂಲ ಮಾಡೋಕೆ ಅಂತ ಛಲ ತೊಟ್ಟೆ. ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ನೀರ್ ಕುಡ್ಸಿ ತಾಳಿ ಕಟ್ಟಿಸ್ದೆ, ಸೀರೆ ಉಡ್ಸಿ ಹೆಣ್ಣಿನ ಕಾಲಿನ ಕಸ ಮಾಡ್ದೆ. ನೋಡ್ತಾ ಇರು, ಈ ಲೋಕದಲ್ಲಿ ಗಂಡಸರ ಸ್ಥಿತಿನ ಅಲ್ಲೋಲ ಕಲ್ಲೋಲ ಮಾಡಿ ತೋರಿಸ್ತೀನಿ.
ಹಾಗ್ ಮಾಡೋದಕ್ಕೆ ನಿನಗೇನು ಅಧಿಕಾರ ಇದೆ?
ನನ್ನನ್ನು ಹೊಡೆಯೋದಕ್ಕೆ ನಿನ್ಗೇನ್ ಅಧಿಕಾರ ಇದೆ?
ನೀನ್ ತಿಳಿದಾಗೆ ನಾನ್ ಡಾಕ್ಟರ್ ಅಲ್ಲ, ಒಬ್ಬ ಪೊಲೀಸ್ ಆಫೀಸರ್. ತಪ್ಪು ಮಾಡ್ದವ್ರನ್ನ ಹಿಡಿಲಿಕ್ಕೋಸ್ಕರ ನಾವ್ ಈ ರೀತಿ ವೇಷ ಹಾಕ್ಲೇಬೇಕು. ನೀನ್ ಬಾಯಿ ಬಿಡದೆ ಇದ್ರೆ ನೀನ್ ಬಾಯಿ ಬಿಡಿಸೋ ಅಧಿಕಾರನೋ ಈ ಪೊಲೀಸ್ ಆಫೀಸರ್ಗಿದೆ ಅನ್ನೋದನ್ನ ಮರಿಬೇಡ.
ನೀನ್ ಯಾರೇ ಆದ್ರೂ ಸತ್ರು ಹೇಳಲ್ಲ.
ನಾನು ಬಾಯಿ ಬಿಡಿಸ್ತೀನಿ, ಬಾರೆ ಇಲ್ಲಿ.
ಏಯ್ ಬಿಡು.
ನಥಿಂಗ್ ಟು ವರಿ, ನಾನಿದ್ದೀನಿ. She is all right.
Okay doctor, thank you.
ಡಾಕ್ಟ್ರೆ ಡಾಕ್ಟ್ರೆ, ಅವಳ ಕಂಡೀಷನ್ ಹೇಗಿದೆ?
ಗಾಬರಿ ಪಡುವಂಥದ್ದೇನಿಲ್ಲ, ಇನ್ನೇನ್ ಜ್ಞಾನ ಬಂದ್ಬಿಡುತ್ತೆ. ಏನೇ ಬಂದ್ರು ನಾನಿದ್ದೀನಿ ಅಂತ ಡಾಕ್ಟರ್ ನನ್ಗೆ ಹೇಳಿದ್ದಾರೆ.
Yes yes, he is correct.
ಅದೇ ಮಾತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಡಾಕ್ಟ್ರೆ, ಅವಳಿಗೆ ಈಗ್ಲೇ ಜ್ಞಾನ ಬರ್ದೇ ಇರೋಂಗ್ ನೋಡ್ಕೊಳ್ಳಿ.
ಇದೊಳ್ಳೆ ಚೆನ್ನಾಗಾಯ್ತಲ್ಲ, ಡಾಕ್ಟರ್ ಇರೋದೇ ಹೋಗಿರೋ ಜ್ಞಾನ ಬರ್ಸಕ್ಕೆ, ಇರೋ ಜ್ಞಾನನು ತೆಗಿ ಅಂದ್ರೆ ಅದೆಂಗಾಗುತ್ತೆ?
ನೀನ್ ಸ್ವಲ್ಪ ಮುಚ್ಕೊಂಡಿರ್ತೀಯಾ?
ಆಯ್ತು.
ಡಾಕ್ಟ್ರೆ, ಅವಳು ಇವಾಗ ಹೇಗಿದ್ದಾಳೋ ಹಾಗೆ ಇದ್ಬಿಡ್ಲಿ, ಸಾಯಂಕಾಲದವರೆಗೂ ಹಾಗೆ ಇರೋಂಗ್ ನೋಡ್ಕೊಂಬಿಡಿ.
ಯಾಕೆ?
ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ಪ್ಲೀಸ್ ಪ್ಲೀಸ್.
ಓಕೆ ಓಕೆ, ಹಾಗೆ ಮಾಡ್ತೀನಿ. ಓಕೆ.
ಹಾ, ನೀನ್ ಹೋಗ್ಬಿಟ್ಟು ಸಿನಿಮಾ ಆರ್ಟ್ ಡೈರೆಕ್ಟರ್ ಕರ್ಕೊಂಬ.
ಹಾ, ಯಾಕೆ ಸರ್ ಮೆಗಾ ಸೀರಿಯಲ್ ಏನಾದ್ರು ತೆಗಿತೀರಾ?
ಅಯ್ಯೋ, ಅವಳ ಹತ್ರ ಇಪ್ಪತ್ನಾಲ್ಕನೇ ತಾರೀಕಿನ ರಹಸ್ಯ ತಿಳ್ಕೊಬೇಕಾ ಬೇಡವಾ?
ಹೌದಲ್ವಾ, ಅದಕ್ಕೋಸ್ಕರ ತಾನೇ ನಾನು ನೀವು ಇಲ್ಲಿವರೆಗೂ ಬಂದಿರೋದು.
ಅದಕ್ಕೆ ನಾನು ಹೇಳ್ತಿರೋದು, ನೀನ್ ಹೋಗಿ cinema art director, makeup man, costumer ಮೂರ್ ಜನ ಕರ್ಕೊಂಬ.
ಹ ಹ ಹ ಹ ಓಹೋ, ಈ ದರ್ತಲೆಗೆ ಈಗ ಹೊಳಿತು ಬಿಡಿ.
ಆ
ಈಗ ನೋಡ್ತಾ ಇರಿ, ಸಾರ ಸೆಟ್ಟಾಗಿ ಎಲ್ಲಾರನ್ನು ಕಿಡ್ನಾಪ್ ಮಾಡಿ ಎತ್ಕೊಂಡ್ ಬಂದ್ಬಿಡ್ತೀನಿ. ನೀವು ರೆಡಿ ಆಗಿರಿ.
ಏಯ್ ಬೇಗ ಬಾರೋ, ಸಾಕ್ ನಿನ್ ಶೃಂಗಾರ.
ಬಂದೆ ಬಂದೆ. ಮಗುಗೆ ಹೊಸ ಬಟ್ಟೆ ಹಾಕೋದ್ ಬೇಡವಾ?
ಹ್ಮ್ ಅಯ್ಯೋ, ಇವನ್ ಬೇರೆ ಅಡ್ಡ ಬಂದಲ್ಲಪ್ಪ, ಇನ್ ಹೋಗೋ ಕೆಲ್ಸ ಆದಂಗೆ. ಬಾ ವಾಪಸ್ ಹೋಗೋಣ.
ಥೂ, ಅಭಿಷೇಕನ.
ಅಯ್ಯಯ್ಯ, ಎಷ್ಟೊತ್ತು ನಿನ್ನ ಅಲಂಕಾರನೇ ಮುಗಿಯಕ್ಕಿಲ್ಲ, ಎಲ್ಲಾರು ಹೋಗ್ಬೇಕಾರೆ ಕೊಡ.
ಹ್ಮ್
ಹಾ, ಅಯ್ಯ, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾರೆ ಇವ್ರು ಬೇರೆ ಅಡ್ಡ ಬಂದ.
ಬಂದ್ರೆ ಏನಂತೆ?
ಅಯ್ಯ ಮುಂಡದೆ, ನಿನಗಷ್ಟು ತಿಳಿಯಕ್ಕಿಲ್ವಾ? ನಾವ್ ಹೋಯ್ತಾ ಇರೋದು ನನ್ ತಮ್ಮನ್ ಮದ್ವೆ ಮುಹೂರ್ತನ ನಿಶ್ಚಯ ಮಾಡ್ಕೊಂಡ್ ಬರೋದಕ್ಕೆ. ಈ ಎಂಟಿ ಸತ್ ಗಂಡನ್ ಮುಖ ನೋಡ್ಕೊಂಡ್ ಹೋದ್ರೆ ನನ್ ತಮ್ಮನ ಮುಂಡೆ ಆಗಕ್ಕಿಲ್ವಾ? ನಡ್ನಡಿ ಮನೆಗೆ.
ಹೌದೌದು.
ಅವನು ನನ್ನ ಆನಂದ ಅಲ್ವಾ?
ಅವನೇನೆ ಹೆಂಡತಿ ಸತ್ ಮೇಲೆ ಹುಚ್ಚನಾಗಿ ಅವನ್ ಬದುಕೆ ವಿಚಿತ್ರ ಆಗೋಯ್ತು.
ಮುಹೂರ್ತ ಗೊತ್ತಾಯ್ತು, ಬೇಗ ಬೇಗ ಹೊಲ್ಗ ಬರ್ಸ್ರಿ, ಬೇಗ ಬೇಗ ಗೆಜ್ಜೆ ಹಾಕೊಂಡ್ ಬನ್ನಿ ಬನ್ನಿ.
ಅಯ್ಯೋ ನಿಲ್ಸಿ ನಿಲ್ಸಿ, ನಿನ್ ಮಕ್ಕ ಮುಚ್ಚ, ನಿನಗೇನೆ ಬಂದಿತ್ತು ವಾಂತಿ ರೋಗ? ಒಳ್ಳೆ ಶುಭ ಕಾರ್ಯಕ್ಕೆ ಹೋಗುವಾಗ ಬೆಕ್ಕಟ್ಟೆ ಬಂದಂಗ್ ಬತ್ತಿಯಲ್ಲ. ಹೆಂಡತಿ ಸತ್ ಗಂಡ ಸಮಾಜಕ್ಕೆ ಬೇಡವಾದ್ಮೇಲೆ ಯಾವ್ದಾದ್ರೂ ಮೂಲೆ ಕೂತ್ಕೊಂಡು ಸಾಯೋದು ತಾನೆ.
ಅಯ್ಯೋ ಪ್ರಾರಬ್ಧ ಒಕ್ಕರ್ಸ್ಕೊಂಡ್ಬಿಟ್ಟ ಅಪಶಕುನ. ನಡೀರಿ ನಡೀರಿ.
ನಡಿ ನಡಿ ವಾಪಸ್.
ಆಯ್ ನಿಂತ್ಕೊಂಡ್ರ ಅಲ್ಲಿ. ನೀವೇನ್ ಮನುಷ್ಯರ ರಾಕ್ಷಸ್ರ, ಪ್ರಾಣಿಗಳ ಪಕ್ಷಿಗಳ? ಮನುಷ್ಯನಾಗಿದ್ದುಕೊಂಡು ಮನುಷ್ಯ ಅಡ್ಡ ಬಂದ್ರೆ ಅಪಶಕನ ಅಂತೀರಾ?
ಅಪಶಕನ ಅಂತೀರಾ?
ಇವನ್ ಹೆಂಡತಿ ಸತ್ಲು, ಅದ್ ಇವನ್ ತಪ್ಪ?
ತಪ್ಪ?
ಬಿದುರ್ನಾದವನ್ನ ಅಪಶಕನದ ಗಂಡು ಅಂತ ಮಾಡಿರೋದೇ ನೀವು.
ನೀವು
ನಿಮಗೂ ಇದೇ ಸ್ಥಿತಿ ಬಂದ್ರೆ ನೀವೇನ್ ಮಾಡ್ತೀರಾ?
ಏನ್ ಮಾಡ್ತೀರಾ?
ಆನಂದ, ನಿನ್ನ ಕುತ್ತಿಗೆಲಿ ತಾಳಿ ಇಲ್ಲ, ನಿನಗೆ ಹೆಂಡತಿ ಇಲ್ಲ ಅಂತ ತಾನೆ ಇವರೆಲ್ಲ ನಿನ್ನ ಅಪಶಕುನ ಅಪಚಾರ ಅಂತ ನಿಂದನೆ ಮಾಡೋದು. ನೋಡೋ, ಇವತ್ತಿನಿಂದ ನಿನಗ್ ಎಲ್ಲ ಇರುತ್ತೆ. ಹ್ಮ್, ಹಿಡ್ಕೊ ಇದನ್ನ.
ಪಾರು ಬೇಡ ಪಾರು.
ಆ ವಾಲ್ಗ ಓದಿ ಮಂತ್ರ ಹೇಳ್ರಿ.
ಹಾ ಹೋದ್ರಿ ಹೋದ್ರಿ ಒಲ್ಗ. ಹಾ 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 ಕೊಡು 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 ಕೊಡು.
ಪಾರು ಬೇಡ ಪಾರು, ಪಾರು.
ನಿಲ್ಸಿ ನಿಲ್ಸಿ ನಿಲ್ಸಿ. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ. ಗಂಡ ಹೆಂಡತಿ ಆಗೋಯ್ದ್ರು, ಒಳ್ಳೇದಾಗ್ಲಿ, ಶುಭ ಆಗ್ಲಿ. ಆಹಾ, ವಿಧವಾ ಮದ್ವೆ ಆಗೋಯ್ತು, ಇಬ್ಬರು ದೇವ್ರು ಚೆನ್ನಾಗಿಟ್ಟಿರ್ಲಿ.
ಈಗ ಹೇಳಿ, ಇವನು ಅಪಶಕನದ ಮನುಷ್ಯನ ಇಲ್ಲ ಪುಣ್ಯ ಪುರುಷನ? ಈತ ಮುತ್ತೈದೆಯಾಗಿ ನಿತ್ಯ ಸುಮಂಗಲಿನ ಇಲ್ವಾ? ಅದು ಹೋಗೆ ಆಗಬೇಕಾ ನಿಶ್ಚಿತಾರ್ಥ ಕಾರ್ಯನ ಮಾಡಿ ಮುಗಿಸಿ ಹೋಗೆ.
ಬನ್ನಿ ಬನ್ನಿ ಒಳಗೆ ಬರ್ತಿ. ಹ್ಮ್.
ನಗು ಆನಂದ, ಇವತ್ತಿನಿಂದ ನಿನ್ನ ಜೊತೆಯಾಗಿ ನಿನ್ನ ಮಕ್ಕಳಿಗೆ ತಾಯಾಗಿರ್ತೀನಿ.
ಆಹಾ, ಇದಪ್ಪ ಮಾತು.
ಪಾರು.
ಆ
ಪಾರ್ವತಿ, ನೀನ್ ಸಾವಿರಕ್ಕೊಬ್ಳು ಮಿಂಚಿಬಿಟ್ಟೆ.
ನೋಡು ಕಂಬಯ್ಯ, ನಾವು ನೂರು ವರ್ಷ ಮುಂದಿದ್ದೀವಿ.
ಹಾ ಹಾ Okay sir, okay.
ಹಾ, ಆ ಸ್ಟೈಲಲ್ಲಿ ಮಾತಾಡ್ಬೇಕು.
ಯಾರ್ ನೀವೆಲ್ಲ?
I am Doctor Alpha Alpha. I am Doctor Beta Beta.
ಏನು, ನೀವು ಡಾಕ್ಟರ್ಸಾ?
Yes. Yes.
ಈಗ ನಾನ್ ಎಲ್ಲಿದ್ದೀನಿ?
Hospital ನಲ್ಲಿ.
ಏನು, ಇದು ಹಾಸ್ಪಿಟಲ್?
Yes.
ಏನ್ ಈ ತರ ಇದೆ?
ನಾವು ನಮ್ಮ ಆರ್ಟ್ ಡೈರೆಕ್ಟರ್ಗೆ ಹೇಳಿದೆ ಬೇರೆ, ಅವನು ಮಾಡಿದೆ ಬೇರೆ.
ಏನು ಡೈರೆಕ್ಟ್ರಾ?
ಅದು ನಮ್ಮ ಹಾಸ್ಪಿಟಲ್ ಡೈರೆಕ್ಟರ್ ಹೇಳಿದ್ದೆ ಬೇರೆ, ಆಪರೇಷನ್ ಥಿಯೇಟರ್ ಆಗಿದ್ದೆ ಬೇರೆ ಅಂತ ನಮ್ ಬೀಟಾ ಹೇಳ್ತಾ ಇದ್ದಾರೆ.
ಎಸ್ ಎಸ್, ಏನಿದು? ಇದು ಓಲ್ಡ್ ಮಾಡೆಲ್, ನ್ಯೂ ಮಾಡೆಲ್ ಬಂದು ನಾರಾಯಣ ನೇತ್ರಾಲಯ.
ಇದನ್ನೆಲ್ಲೋ ಕೇಳಿದಿನಲ್ಲ.
ನೀನ್ ಜಾಸ್ತಿ ಯೋಚನೆ ಮಾಡ್ಬೇಡ ಅಜ್ಜಿ.
ಏನು ಅಜ್ಜಿನ?
Yes, you are ಅಜ್ಜಿ, you don't know right? I will show you. Alpha, ಅಜ್ಜಿಗೆ mirror ತೋರಿಸು.
Yes yes yes, you see. ಕಿಚ್ಕೋಬೇಡಿ ಅಜ್ಜಿ, ನಿಮ್ಗೆ ವಯಸ್ಸಾಗಿದೆ, ಪುನಃ ಕೋಮಾ ಸ್ಟೇಜ್ ಹೋಗ್ಬಿಡ್ತೀರಾ.
ಅಂದ್ರೆ ನನಗೆಷ್ಟು ವರ್ಷ?
ನೂರು ವರ್ಷ.
ಹಾಗಾದ್ರೆ ಇದು ಯಾವ ಇಸ್ವಿ?
ಎರಡು ಸಾವಿರದ ತೊಂಬತ್ತಾರು.
ಎಸ್ ಎಸ್, ಎರಡ್ ಸಾವಿರದ ಮೂರಲ್ಲಿ ಫಸ್ಟ್ ನೈಟ್ ಅಲ್ಲಿ ನೀವು ಮೂರ್ಛೆ ಹೋಗ್ಬಿಟ್ರಿ. ಆಮೇಲೆ ನಿಮ್ಮನ್ನು
ಡಾಕ್ಟರು ಎಬ್ರಿಸ್ತೇವೆ ಅಂತ ಹೇಳಿದರು, ನಾವು ಬೇಡ ಅಂತ ಹೇಳಿದೆವು.
ಬೀಟಾ ಹಾಗಿನ ಡಾಕ್ಟರ್ ಪ್ರಯತ್ನ ಪಟ್ರು, ಆದ್ರೆ ನೀವಾಗೆ ನೀವು ಹೇಳಿ ಅಂತ ನಾವ್ ವೆಯ್ಟ್ ಮಾಡಿದ್ವಿ.
Because set ready ಇರಲಿಲ್ಲ ಅದಕ್ಕೆ.
ಬೀಟಾ ಅಂದ್ರೆ ನಿಮ್ಮ ಬ್ರೈನ್ ಸೆಟ್ ಆಗಿರ್ಲಿಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ಬೇಕಾಯ್ತು ಅಂತ ಬೀಟಾ ಹೇಳ್ತಾ ಇದ್ದಾರೆ.
ಓ ಸಾರಿ.
ಈಗ ನಮ್ಮವ್ರು ಎಲ್ಲಿದ್ದಾರೆ?
ನೀವು ಕೋಮಾ ಸ್ಟೇಜ್ ಹೋಗಿದ್ ನೋಡಿ ತನ್ನಿಂದ ಹೀಗಾಯ್ತಲ್ಲ ಅಂತ ಫೀಲ್ ಮಾಡ್ಕೊಂಡು ಗೋವಿಂದನ್ ಪಾದ ಸೇರ್ಕೊಂಡ್ಬಿಟ್ರು.
ಅಷ್ಟೇ ಅಲ್ಲ, ನಿಮ್ಮ ಫಾದರ್ ಮದರ್ ಕೂಡ ನಿಮ್ಮ ಪರಿಸ್ಥಿತಿಯನ್ನು ನೋಡಿ ಆತು ಆತು ಹೋಗ್ತೇವೆ ಅಂದ್ರು. ನಾವು ಸ್ವರ್ಗಕ್ಕೆ ಹೋಗಿ ಅಂದ್ವು, ಅವ್ರು ನೋ ನರ್ಕಕ್ಕೆ ಹೋಗ್ತೀವಿ ಅಂತ ಹೋಗಿಬಿಟ್ರು.
ನಿಮ್ಮ ಅಣ್ಣ ಕೂಡ ಹುಚ್ಚನಾಗಿ ಹೋಗಿ ಬಿಟ್ಟ.
ಆ ಹಾಗಾದ್ರೆ ಕೊಳ್ಳೆಗಾಲದ ಜನಗಳು?
ಆ ಕೊಳ್ಳೆಗಾಲ ಜನಗಳು ಗೋಳ ಅಂತ ಹತ್ತು ಬಿಟ್ರು. Mister beta beta
Oh mister doctor Alpha Alpha, ಊಟ ಓಕೆ.
ಊಟ ಊಟ.
You see ಊಟ ಊಟ,
ಏನಿದು?
This is ಊಟ, ಕ್ಯಾಪ್ಷನ್ ಊಟ.
ಆ
Yes. Oh, <laughs> I remember, I remember. ನಿಮ್ಮ ಕಾಲದ ಹಾಗೆ ದೊಡ್ಡ ತಟ್ಟೆ, ಮೌಂಟನ್ ಆಫ್ ಮುದ್ದೆ, ಮೌಂಟನ್ ಆಫ್ ರೈಸು, ಸಾಂಬಾರ್, ಚಟ್ನಿ ಎಲ್ಲ ಆ ಕಾಲ ಹೋಯಿತು. ಇದು ಎಲೆಕ್ಟ್ರಾನಿಕ್ಸ್ ಯುಗ, ಎಲ್ಲ capsule capsule. You see chicken biryani, you see mutton biryani, you see chicken fry, ಎಲ್ಲ ಕ್ಯಾಪ್ಸಲ್ ಊಟ ತಗೋ.
ನನ್ಗೇನು ಬೇಡ, ನನ್ಗೆ ಯಾಕೋ ಎಲ್ಲ ಕನ್ಫ್ಯೂಸ್ ಆಗ್ತಾ ಇದೆ.
Oh, Doctor Alpha, I don't want food, Ajji says.
Hi everybody, ವಾರ್ತೆಗಳ ಮುಖ್ಯಾಂಶಗಳು ಓದುತ್ತಿರುವವರು ಜಿಂಗಿರಿ ಬಿಂಗಿರಿ.
ಆ
ಭಾರತದ ಮಾಜಿ ಪ್ರಧಾನಿ ನೂರ ಐವತ್ತೊಂದನೇ ಜನ್ಮದಿನದ ಅಂಗವಾಗಿ ಅಮೆರಿಕ ಅಧ್ಯಕ್ಷ ಜೂನಿಯರ್ ಬುಲೆಟ್ ಬುಷ್, ಇಂಗ್ಲೆಂಡ್ನ ಪ್ರಧಾನಿ ಜಿಲ್ಲೆಟ್ ಬ್ಲೇಡ್ ಬ್ಲೇರ್ ಮತ್ತು ರಷ್ಯಾ ಅಧ್ಯಕ್ಷ ಗುಚಾವ್ ಬಚಾವ್ ಅವರು ತಮ್ಮ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಬಾಂಗ್ಲಾದೇಶದ ವಿಜ್ಞಾನಿಗಳು ಚಂದ್ರಮಂಡಲದ ಮೇಲೆ ಟೆಸ್ಟ್ಗಾಗಿ ಹಾಕಿದ ಅಣುಬಾಂಬ್ ಸ್ಫೋಟಿಸಿ ಕೊಳ್ಳೇಗಾಲದ ಕಾಂಪ್ಲೆಕ್ಸ್ ಮೇಲೆ ಬಿದ್ದ ಪರಿಣಾಮದಿಂದ ಇಪ್ಪತ್ತು ಜನ ಸಜೀವ ದಹನವಾಗಿದ್ದಾರೆ.
ಚಂದ್ರಗ್ರಹದ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಭಾರತದ ಗೋಲ್ಡ್ ಕಪ್ ಕ್ರಿಕೆಟ್ ಮ್ಯಾಚ್ ನೋಡಲು ಶನಿಗ್ರಹದಿಂದ ಬಂದ ಸಾಸರು ಒಂದು ಅಗ್ನಿಚೆಂಡಿಗೆ ಡಿಕ್ಕಿ ಹೊಡೆದ ಕಾರಣ ಸಾವಿರಾರು ಮಂದಿ ಸಾವಿಗೀಡಾಗಿದ್ದಾರೆ. ಈ ಅವಮಾನವನ್ನು ಸಹಿಸಿದ ಟೀಮ್ ಕ್ಯಾಪ್ಟನ್ ತೆಂಡೂಲ್ಕರ್ ಅವರ ಮೊಮ್ಮಗ ಸೌರವ್ ತೆಂಡೂಲ್ಕರ್ ಮತ್ತು ವೈಸ್ ಕ್ಯಾಪ್ಟನ್ ಗಂಗೂಲಿ ಅವರ ಮೊಮ್ಮಗ ಸಚಿನ್ ಗಂಗೂಲಿ ರಾಜೀನಾಮೆ ಕೊಡಲು ಪ್ರಯತ್ನಿಸಿದರು. ಆದರೆ ಭಾರತದ ಪ್ರಧಾನಿ ಹಿರೇಗೌಡರ ಮೊಮ್ಮಗ ಶ್ರೀ ಜವರೇಗೌಡರು ಇದನ್ನು ತಡೆ ಹಿಡಿದರು. ನೂರು ವರ್ಷಗಳ ಹಿಂದೆ ಕಾಡುಗಳ್ಳನಾಗಿದ್ದ ವೀರಪ್ಪನ ಮೊಮ್ಮಗ ಚೋರಪ್ಪನನ್ನು ಹಿಡಿಯಲು ಮಂಗಳ ಗ್ರಹದಿಂದ ಕಮಾಂಡೋಸ್ ಈಗ ತಾನೇ ಮಹದೇಶ್ವರನ ಬೆಟ್ಟಕ್ಕೆ ಬಂದಿಳಿದಿದ್ದಾರೆ. ಆ ಆ ಆ ಆ ಇದೀಗ ಬಂದ ತಾಜಾ ಸುದ್ದಿ, ಸಿಮ್ಸಿಮ್ ಹಾಸ್ಪಿಟಲ್ ಅಲ್ಲಿ ಸುಮಾರು ಎಂಬತ್ತು ವರ್ಷಗಳಿಂದ ಕೋಮಾ ಸ್ಟೇಜ್ ಅಲ್ಲಿ ಇದ್ದಂತಹ ಮಹಾಲಕ್ಷ್ಮಿಯವರಿಗೆ ಜ್ಞಾನ ಬಂದು ನಮ್ಮ ಚಾನೆಲ್ ನ್ಯೂಸ್ ನೋಡುತ್ತಿದ್ದಾರೆ. ಇಲ್ಲಿಗೆ ನಮ್ಮ ಕಂಪ್ಯೂಟರ್ ವಾರ್ತೆ ಮುಗಿಯಿತು. ಗೋವಿಂದ ಗೋವಿಂದ.
ಆ ನನ್ ವಿಷಯ ಇಷ್ಟು ಬೇಗ ಟಿವಿ ನ್ಯೂಸ್ನಲ್ಲಿ ಬಂದಿದ್ಯಲ್ಲ, ಹೇಗೆ?
ಅಜ್ಜಿ, ಎಲ್ಲ ಕಂಪ್ಯೂಟರ್ ಮೆಸೇಜ್, ಸ್ಯಾಟಲೈಟ್ ಕನೆಕ್ಷನ್.
ಹೌದಾ? ಈಗ ಕೊಳ್ಳೆಗಾಲ ಜನರೆಲ್ಲ ಹೇಗಿದಾರಂತೆ?
ಹೇಗಿದ್ದಾರೆ ಅಂದ್ರೆ ಮಾಮೂಲಾಗೆ ಇದ್ದಾರೆ. ಗಂಡಸೆಲ್ಲ ಗಂಡಸರಾಗೆ ಕೆಲ್ಸಕ್ಕೆ ಹೋಗ್ತಾರೆ, ಹೆಂಗಸರೆಲ್ಲ ಹೆಂಗಸರಾಗೆ ತಾಳಿ ಕಟ್ಕೊಂಡು ಮಕ್ಳು ಎತ್ಕೊಂಡು ಮನೇಲಿದ್ದಾರೆ.
ನಾನು ಪರ್ವತ ರಾಣಿಯಿಂದ ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ನೀರ್ ಕುಡ್ಸಿ ಹೆಣ್ಣು ರಾಜ್ಯ ಮಾಡಿದ್ನಲ್ಲ, ಹೇಗ್ ಚೇಂಜ್ ಆದ್ರು?
ಹೇಗ್ ಚೇಂಜ್ ಆದ್ರು ಅಂದ್ರೆ ನೂರು ವರ್ಷ ಆಯ್ತಲ್ಲ, ದೇಶನೇ ಎಲ್ಲ ಚೇಂಜ್ ಆದಾಗ ಇವರು ಚೇಂಜ್ ಆದ್ರು, that's all.
Never. ಆ ಪರ್ವತ ರಾಣಿನೇ ಮತ್ತೆ ಔಷಧಿ ನೀರ್ ಕುಡ್ಸಿ ಚೇಂಜ್ ಮಾಡಿರ್ಬೇಕು.
ಯಾವ ಪರ್ವತ್ ರಾಣಿ? Who is that?
ಮರಡಿ ಗುಡ್ಡದ ಬಂಗ್ಲೆಲಿರೋ ಆ ಪುರುಷ ದ್ವೇಷಿ ಪರ್ವತರಾಣಿ ಯೋಗಿನಿ.
Thanks. ಇಷ್ಟು ಸಾಕು ಕಣೆ ನನ್ನ ಮುದ್ದಿನ ರಾಣಿ. ಈ ಗುಟ್ಟು ಹೊರಬರ್ಲಿ ಅಂತಾನೆ ಈ ನೂರು ವರ್ಷದ ನಾಟಕ.
ಆ ನೀವಾ?
ಎಸ್, ಕೋಮನೂ ಇಲ್ಲ ಮಾಮನೂ ಇಲ್ಲ.
ಮತ್ತೆ ನನ್ ಕೋಮಾ
ನಾನು ಈಗ ಹಿಂದಿಲೇ ಹೋಗ್ಬಿಟ್ಟು ಆ ಪರ್ವತ ರಾಣಿ ಹತ್ರ ಅಂತರ್ ಮಂತರ್ ಜಂತರ್ ನೀರ್ ತಂದು ಕೂಡ್ಸ್ಬಿಟ್ಟು ಎಲ್ರನ್ನು ಮೊದ್ಲಿದ್ದ ಹಾಗೆ ಮಾಡ್ಬಿಡ್ತೀನಿ.
ಎಸ್,
ಚೇಂಜ್ ಮಾಡೋಕೆ ನಾನ್ ಬಿಡಲ್ಲ.
ಏ ನಿನ್ ಹೋಗ್ಲಿ ಬಿಟ್ರೆ ತಾನೆ ಕಾನ್ಸ್ಟೇಬಲ್, ಇವ್ರನ್ನ ಕೂಡಾಕಿ
ಏಯ್ ಬಿಡು ಬಿಡು ಬಿಡಿ, ಏಯ್
ಬಾಸ್, ಲಾಕಪ್
ಹೊರ್ಕೊಳ್ಳಿ ಕಂಬಯ್ಯ.
ಬಿಡು ನನ್ನ, ಬಿಡಿ,
ಹ ಕಮಾನ್.
ಬನ್ನಿ ಬಾಸ್.
ಏಯ್ ಬಿಡಿ.